ನನ್ನ ಹೆಸರು ನನ್ನ ಹೆಸರು ಸೈದಪ್ಪ ರೀ.
ನಿಮ್ಮ ಹೆಸರೇನು? ಸೈದಪ್ಪ.
ಹಾಂ, ನಾವು ನಾನು ಮೂವತ್ತು ವರ್ಷದಿಂದ ಮಾಡಾಕತ್ತೀನಿ ರೀ.
ಕೆಲಸ ಮಾಡ್ತೀರಿ ಇಲ್ಲಿ? ಮೂವತ್ತು ವರ್ಷದಿಂದ ಇದೇ ಕೆಲಸ?
ಹಾಂ, ಇದೇ ಕೆಲಸ ಮಾಡಾಕತ್ತೀನಿ ರೀ. ನಾವು ಬಿಜಾಪುರ ಡಿಸ್ಟಿಕ್ದವ್ರಿ ನಾವು.
ಬಿಜಾಪುರ ಡಿಸ್ಟಿಕ್?
ಹಾಂ, ಬಿಜಾಪುರ ಡಿಸ್ ಡಿಸ್ಟಿಕ ತಾಳಿಕೋಟೆ ನಮ್ಮ ನೆಟಿವ್ ಪ್ಲೇಸ್ ಏನ್ರಿ. ಹಾಂ, ನಮ್ಮ ನಾನು ಇಲ್ಲಿ ಬರಕೊಂತ ಹದಿನೈದು ವರ್ಷ ಆಯ್ತು ರೀ.
ಇಲ್ಲಿಗೆ ಎಷ್ಟು ವರ್ಷದಿಂದ ಬರಕತ್ರಿ ಜಾತ್ರೆಗೆ? ಹದಿನೈದು ವರ್ಷದಿಂದ ಬರಕೈತ್ರಿ?
ಹಾಂ, ಹದಿನೈದು ವರ್ಷದಿಂದ ಬರ.
ಹೆಂಗ್ ನಡೆದ ಮಾರ್ಕೆಟ್?
ಹಾಂ, ಮಾರ್ಕೆಟ್ ಚೆನ್ನಾಗೈತ್ರಿ.
ಚೆನ್ನಾಗಿ ನಡೆದ, ಗಿರಾಕಿ ಎಲ್ಲ ಚೆನ್ನಾಗಿ ಬರ್ತದ?
ಹಾಂ.
ಅಗಲ ಮಾಡು.
ಓ ರೀ.
ಇದು ಏನ್ ಬಾರಿ ಎತ್ತಿ ಕಟ್ಟೋದು?
ಹಾಂ, ಇದು ಎತ್ತಿ ಕಟ್ಟೋದ್ರಿ, ಹಣೆ ಕಟ್ಟೋದು, ಕೊಳ ಕಟ್ಟೋದು, ಆ, ಗೆಜ್ಜೆ ಬಾರಾಕು, ಇವೆಲ್ಲ ನಾವು ಮಾಡೋ ಕೆಲಸ ರೀ.
ಎಲ್ಲ ನೀವು ಕೈಲಿಂದನೇ ಸೃಷ್ಟಿ ಮಾಡ್ತೀರಿ?
ಹಾಂ, ಇಲ್ಲ, ಕೆಲವೊಂದು ರೆಡಿಮೇಡ್ ಸಿಗ್ತಾವ್ರಿ, ನಾವು ಕೈಲಿಂದ ಕೆಲವೊಂದು ಮಾಡಿರ್ತೀವಿ ರೀ.
ಈ ಎತ್ತಿಗೆ ಸಂಬಂಧಪಟ್ಟಿದ ಎಲ್ಲ?
ಹಾಂ, ಎತ್ತಿನ ಒಟ್ಟ ರೈತರ ಸಾಮಾನು ರೀ ಒಟ್ಟಾರೆ.
ರೈತರ ಸಾಮಾನು. ಈಗ ಹೆಂಗ ತಾತ ಮಾರ್ಕೆಟ್ ಹೆಂಗ ಮತ್ತೆ ಹೋದ ವರ್ಷಕ್ಕೆ ಈ ವರ್ಷ ಹೆಂಗ್ ನಡೆದದ?
ಏ ಏ ಹೋದ ವರ್ಷ ಎಲೆಕ್ಷನ್ ಐತ್ರಿ, ಸರಿಯಾಗಿ ಆಗಲಿಲ್ಲ. ಈ ಸಲ ಏನೂ ಇಲ್ಲ, ಮಾರ್ಕೆಟ್ ಚಲೋ ಐತ್ರಿ ಈ ವರ್ಷ.
ಹಾಂ, ಹೆಂಗ ಅಂದ್ರೆ ಬಂದು ಖರೀದಿ ಮಾಡಕತ್ತಾರ ಅಂದೆ?
ಹಾಂ, ಮಾಡಕತ್ತಾರ ರೀ, ಖರೀದಿ ಮಾಡಕತ್ತಾರ.
ಈಗ ಯಾವ ಎಷ್ಟು ದಿನ ಎಷ್ಟು ದಿನ ಇರ್ತಾರೆ ನೀವೇನ?
ಹಾಂ, ಇನ್ನೂ ಒಂದು ಮೂರು ದಿವ್ಸ ಇರ್ತೀವಿ ರೀ ನಾವು.
ಮೂರು ದಿನ ಇರ್ತಾರೆ.
ಹಾಂ, ಆದ್ರೆ ಇಷ್ಟೇ ಪಬ್ಲಿಕ್ ಇರಂಗಿಲ್ಲ ರೀ. ಆದ್ರೆ ನಾಳೆನ ಪ್ರ- ಕ್ರಮೇಣ ಕ- ಕಡಿಮೆ ಆಗ್ತೈತ್ರಿ ರೀ.
ಈಗ ಕೆಲವೊಂದ್ ಸಾರಿ ನಿಮ್ಗೆ ಮ್ಯಾಗ ಬೀಳ್ತಾವ?
ಹಾಂ.
ಕೆಲವೊಂದ್ ಸಾರಿ ರೇಟ್ ಹೆಂಗ್ ಹೋಗ್ತಾವ ನಿಮ್? ಕೆಲವೊಂದ್ ಸಾರಿ ಅನ್ಕಂದ್ ರೇಟ್ ಹೋಗ್ತಾವ ಹೆಂಗ್? ಕೆಲವೊಂದ್ ಸಾರಿ ಮೇಲೆ ಬೀಳ್ತಾವ ನಿಮ್ಗೆ?
ಏ ಮ್ಯಾ ಮ್ಯಾಗೇನು ಬೀಳಂಗಿಲ್ಲ ರೀ ಅಪ್ಪ. ನಾನು ಒಟ್ಟಾರೆ ನಮಗೆ ಮಾರ್ಜಿನ್ ಕೊಟ್ಟ ಹೋಗ್ತಾವ್ರಿ ಅಪ್ಪ. ಇಲ್ಲ, ನಾವು ಮಾರ್ಜಿನ್ ಕೊಟ್ಟ ಹೋಗ್ತಾವ್ರಿ ಅಪ್ಪ.
ಈ ಕಾಲ್ ಟೈಮ್ನಾಗ ಏನ್ ಮಾಡ್ತಾರೆ ತಾತ ನೀವು?
ಖಾಲಿ ಟೈಮ್ನಾಗ ಸಂತಿ ಮಾಡ್ತೀವಿ ರೀ ನಾವು.
ಸಂತಿ ಮಾ- ಅಂದ್ರೆ ಸಂತೆ ಒಳಗೆ
ಆ ಸಂತೆ ಒಳಗೆ ನಾವು ಆ ಕಡೆ ಕೊಡಕೆಲ್ಲ ಹುಣಸಿಗೆ ಮಾಡ್ತೀವಿ ರೀ ಆ ಕಡೆ.
ಅಂದ್ರೆ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೆದಲ್ಲ?
ಹಾಂ, ನಡೆದ, ಸಣ್ಣಗೆ ನಡೆದಿದೆ. ಉಪಜೀವನಕ್ಕೆ ಏನು ತೊಂದರೆ ಇಲ್ಲಪ್ಪ.
ಆರಾಮಾಗಿರ್ರ.
ದೇವ್ರ ಕಲ್ಯಾಣ ಅಪ್ಪ.
ಅನಿಲ್, ಇದು ಎಷ್ಟು ವರ್ಷದಿಂದ ಕೆಲಸ ಮಾಡಕೈತಿ?
ಇದು ಮಿನಿಮಮ್ ಹತ್ತು ವರ್ಷದ ಮೇಲೆ ಮಾಡಕತ್ತೆ, ಹತ್ತು ಹದಿನೈದು ವರ್ಷ ಆಗಿರ್ಬೇಕು.
ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರಕೈತಿ ನೀವು?
ಈ ಜಾತ್ರೆಗೆ ಹದಿನೈದು ಹತ್ತು ಹನ್ನೆರಡು ವರ್ಷ ಐತ್ರಿ.
ಹತ್ತು ವರ್ಷ ಬರಕೈತಿ. ಈಗ ಹೆಂಗ್ ನಡೆದ ಮಾರ್ಕೆಟ್ ಇಲ್ಲಿ?
ಇಲ್ಲಿ ಏನಿಲ್ಲ, ಮಳೆ ಗಾಳಿ ಭಾಳ ಆಗೈತೆ, ಮಳಿ ಭಯಂಕರ ಮಳಿ ಗಾಳಿ.
ಅಂದ್ರೆ ಏನು ರೈತರು ಅಷ್ಟೇನು ಖರೀದಿ ಮಾಡಕ್ಕೇನು ಬರ್ತಾ ಇಲ್ಲ?
ಕಮ್ಮಿ ರೈತರು ಬರೋದು, ಕಮ್ಮಿ ಕಮ್ಮಿ ರೈತರು ಬರೋದು ಕಮ್ಮಿ.
ಈಗ ಅಂದ್ರೆ ಗಿರಾಕಿ ಎಷ್ಟ ಹೆಂಗ ನಿಮ್ಗೆ ಚೆನ್ನಾಗಿ?
ವರ್ಷಕ್ಕಿನ್ನ ಕಮ್ಮಿ ಹಾಕಂತ ಹೊಂಟೈತೆ ಹೊರತು ಹೆಚ್ಚಿಗೆ ಆಗೋಲ್ದು ಯಾವ್ದು.
ಆಗ್ತಾ ಇಲ್ಲ.
ಹೆಚ್ಚಿಗಿಲ್ಲ.
ಅಂದ್ರೆ ಏನ್ ಜನಗಳೇ ಬರ್ತಾ ಇಲ್ಲ ಏನೋ, ರೈತರು ಖರೀದಿ ಮಾಡಕ್ಕೆ ಇಷ್ಟಪಡೋಲ್ರಿ?
ರೈತರು ಖರೀದಿ ಮಾಡ್ತಾರ, ರೈತರ ಹತ್ರ ಹಣ ಇಲ್ಲ.
ಹಣ ಇಲ್ಲ ಅಂದ್ರೆ ಮಳೆ ಬೆಳೆ ಆದ್ರೆ
ಮಳೆ ಬೆಳೆ ಆದ್ರ ಮೆಣಸಿನ್ಕಾಯಿ ರೇಟ್ ಗೀಟ್ ಎಲ್ಲ ಬಿದ್ದೋಗೈತೆ, ರೈತರು ಎಣ್ಣೆ ಕುಡಿಯಂಗೈತೆ, ಎಲ್ಲಿ ತೊಗೊಂತಾರ?
ಹೌದೌದು. ನಿಮ್ಮೂರೇ ಯಾವ್ದು?
ಲಿಂಗಸೂರು.
ಲಿಂಗಸೂರು. ಅಂದ್ರೆ ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾರೆ?
ಅದನ್ನ ಮಾಡೋದು.
ಎಲ್ಲ ಪ್ರತಿ ಜಾತ್ರೆಗೆ ಹೋಗ್ತಾರೆ?
ಪ್ರತಿ ಜಾತ್ರೆ ಎಲ್ಲ.
ನಮ್ಮ ಆಲ್ಮೋಸ್ಟ್ ಎಲ್ಲ ನಮ್ಮ ಎಲ್ಲ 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 ಜಾತ್ರೆ ಹೋಗ್ತಾರೆ.
ನಮ್ದು ಆಲ್ಮೋಸ್ಟ್ ನೋಡ್ರಿ, ಲಿಂಗಸೂರು ತಾಲೂಕಿನಾಗ ಎಷ್ಟು ಜಾತ್ರೆ ಆತಾವ, ಅಲ್ಲಿ ರಾಯಚೂರು ಡಿಸ್ಟಿಕ್ನಾಗ ಎಷ್ಟು ಆತಾವ ಎಲ್ಲ ಹೊಸು ಗುಲ್ಬರ್ಗ ಡಿಸ್ಟಿಕ್ ತನಕ ಹೋಗಿ ಬರ್ತೀವಿ.
ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹೋಗಿ ಬರ್ತಾರೆ.
ಅಲ್ಲಿ ತನಕ.
ಈಗ ರೈತರ ಸಂಬಂಧಪಟ್ಟಂತೆ ಎತ್ತುಗಳ ಸಂಬಂಧ ಎಲ್ಲ ಸಿಗ್ತಾವೆ ನಿಮ್ಮ ಹತ್ರ?
ಎಲ್ಲ ಹೊಸ ಸಿಗ್ತಾವ.
ರೇಟ್ ಏನು ಹೇಳಂಗಿಲ್ಲ, ಏನು ಈಗ ಆಗ್ತಿರ್ಲಿಲ್ಲ ಕೊಳ್ಳ ಕಟ್ಟೋದು ಎಷ್ಟು ರೇಟ್?
ಇದು ನಮ್ಗೆ ಆರ್ನೂರು ರೂಪಾಯಿ ಬರ್ತೈತೆ, ಆರ್ನೂರ ಐವತ್ತು ರೂಪಾಯಿ ಕೊಡ್ತೀವಿ, ಐವತ್ತು ರೂಪಾಯಿ ಮೇಲೆ ಅಷ್ಟೇ, ಐ- ಐವತ್ತು ರೂಪಾಯಿ.
ಲಾಭ.
ಅದು ಮಳಿಗಾಳಿಗೆಲ್ಲ ಕರ್ರಗಾಗಿ ಹೋಯ್ತಪ್ಪ ಅಂದ್ರೆ ಆಯ್ತು, ರೇಟಿಗೆ ರೇಟ್ ಕೊಡ್ತೀವಿ. ಮೈ ಮೇಲೆ ಬಿತ್ತು, ಮೈ ಮೇಲೆ ಹಾಕೊಂಡು
ಅವ್ರು ನಿಮ್ಮ ಹತ್ರ ಬರ್ಬೇಕಾದ್ರೆ ಸಿಗಬೇಕಲ್ಲ ನೀವು?
ಸಿಗುತ್ತೆ.
ಎಲ್ಲ ಜಾತ್ರೆ ನೆಕ್ಸ್ಟ್ ಟೈಮ್ ಬರ್ತಾರಲ್ಲ ಅವಾಗ.
ಯಾರು ಯಾ ನಾವ
ನೀವು ಈಗ ಈಗ ಕರ್ರಗಾದ್ರೆ ವಾಪಸ್ ತಗೊಂತೀರಿ ಅಂದ್ರಲ್ಲ,
ಕರ್ರಗಾದ್ರಲ್ಲ, ಮಳಿ ಗಾಳಿಗೆ ನಾವು ಇದು ಮಾಲ್ ಕರ್ರಗಾಯ್ತಪ್ಪ ಅಂದ್ರ ಮೈ ಮೇಲೆ ಒಂದು ಐವತ್ತು ರೂಪಾಯಿ ಹಾಕಿ ಅವ್ರಿಗೆ ಕೊಡ್ತೀವಿ.
ಹೌದಾ?
ಹಾ, ನಾವು ಎಲ್ಲ ಥರ ಸಿಗ್ತಾವ,
ಅಂದ್ರೆ ಎತ್ತಿಗೆ ಸಂಬಂಧಪಟ್ಟಿದ್ದು ಎಲ್ಲ ಸಿಗ್ತಾವ ನಿಮ್ಮ ಹತ್ರ. ಈ ಮಾರ್ಕೆಟ್ ಅಷ್ಟೇನು ಗಿರಾಕಿ ಆಗಿಲ್ಲ ಅಂದ್ರಲ್ಲ.
ಏನಿಲ್ಲ ಡೌನ್. ಎಲ್ಲ ಜಾತ್ರೆ ಅಡ್ಡಾಡಕೈತಿ, ಎಲ್ಲ ಜಾತ್ರೆ ಡೌನ, ಯಾವುದಿಲ್ಲ.
ಅಂತ ನಡ್ದೈತೆ ಅಣ್ಣ.
ಮಲ್ಲಿಕಾರ್ಜುನ, ವ್ಯಾಪಾರ ಹೆಂಗ್ ನಡ್ದಣ್ಣ?
ಇವತ್ತಿಂದ ವ್ಯಾಪಾರ ಚಾಲೂ ಆಗೈತಿ.
ಇವಾಗಲಿಂದ ಸ್ಟಾರ್ಟ್ ಆಗ್ಯದಣ್ಣ?
ಹಾಂ ಅಣ್ಣ, ಇನ್ನೂ ರೈತರು ಇನ್ನೂ ದನಗಳು ಇವಾಗ ಬರ್ತಿದ್ವು ಅಣ್ಣ.
ಅಂದ್ರೆ ಈಗ ರೈತರೇನೋ ಬರಕೈತಾರಲ್ಲ, ಅಂದ್ರೆ ಹೆಂಗ ಮಾರ್ಕೆಟ್ ಹೆಂಗ್ ನಡ್ದದ ಈಗ?
ಮಾರ್ಕೆಟ್ ಅಂದ್ರೆ ನಿನ್ನೆ ಮೊನ್ನೆ ಏನಿದ್ದಿದ್ದಿಲ್ಲ ಅಣ್ಣ, ಇವತ್ತಿಂದ ವ್ಯಾಪಾರ ಚಾಲೂ ಆಗೈತಿ ಇವತ್ತಿಂದ.
ಹಾಂ, ಈಗಿನ ಸ್ಟಾರ್ಟ್ ಆಗ್ಯದ. ಎಷ್ಟು ವರ್ಷದಿಂದ ನೀವು ಮಾಡೋದು?
ನಾವು ಇಪ್ಪತ್ತು ಮೂವತ್ತು ವರ್ಷದಿಂದ ಮಾಡ್ತೀವಿ. ನಮ್ಮ ಅಜ್ಜ ನಮ್ಮ ಅಜ್ಜ ಅವರು ಮಾಡಿಬಿಟ್ಟಾರೆ ಅಲ್ಲಿದ್ರು.
ಇಪ್ಪತ್ತು ವರ್ಷದಿಂದ. ಅಂದ್ರೆ ನಿಮ್ಮ ಅಜ್ಜವ್ರ ಕಾಲಿಂದ ಮಾಡ್ಕೊಂಡ್ ಬಂದ್ರಿ, ಅಂದ್ರೆ ಇದೇನೇ ನಿಮ್ದು ಬಿಸ್ನೆಸ್ ಎಲ್ಲ.
ಹಾಂ ರೀ, ಇದೇನೆ ಬಿಸ್ನೆಸ್ ನಮ್ಮದು.
ಈಗ ಅಂದ್ರೆ ಮಾರ್ಕೆಟ್ ಹೆಂಗೆ ಇನ್ನು ಏನು ಗೊತ್ತಾಗಿಲ್ಲ. ಇನ್ನು ಎರಡು ಮೂರು ದಿನ ಎಷ್ಟು ದಿನ ಇರ್ತೀರಿ ನೀವು ಇಲ್ಲಿ?
ಇನ್ನು ಇನ್ನೂ ಮಂಗಳ ಇನ್ನೂ ನಾಲ್ಕು ದಿನ ಇರ್ತೀವಿ ಅಣ್ಣ ನಾವು ಇಲ್ಲಿ.
ನಾಲ್ಕು ದಿನ ಇರ್ತೀರಿ.
ಹ್ಞೂ, ಈಗ ಬಂದುಬಿಟ್ಟು ಒಂದು ವಾರ ಆಯ್ತಣ್ಣ ನಾವು ಇಲ್ಲಿ ಬಂದ್ಬಿಟ್ಟು.
ಈ ವರ್ಷ ಯಾವ ವರ್ಷ ಬರ್ತೀರಿ ನೀವು ಇಲ್ಲಿ ಜಾತ್ರೆಗೆ?
ಹಾಂ, ಪ್ರತಿ ವರ್ಷ ಜಾತ್ರೆಗೆ ಬರ್ತೀವಣ್ಣ ಇಲ್ಲಿ.
ಈ ವರ್ಷ ಜಾತ್ರೆಗೆ ಬರ್ತಾರೆ.
ಹ್ಞೂ,
ಈ ಹೋದ ವರ್ಷಕ್ಕೆ ಇವಾಗ ಎಷ್ಟು ವ್ಯತ್ಯಾಸ ಅದ?
ಅಂದರೆ ಹೋದ ವರ್ಷ ಸ್ವಲ್ಪ ಚಲೋ ಇತ್ತಣ್ಣ, ಈ ವರ್ಷ ಸ್ವಲ್ಪ ಕಡಿಮೆ ಆಗೈತಿ ವ್ಯಾಪಾರ.
ಹಾಂ, ಇವತ್ತು ಹೆಂಗ ಈಗ ಸ ಮುಂಜಾನೆ ನಡೆದಲ್ಲ ವ್ಯಾಪಾರ ಹೆಂಗೆ ನಡೆದ, ಹೆಂಗೆ ಅನಿಸ್ತದೆ ನಿಮಗೆ?
ಚಲೋ ಐತಣ್ಣ, ಇವತ್ತೊಂದು ಲೆಕ್ಕಕ್ಕೆ ಐತಿ ವ್ಯಾಪಾರ.
ನಿನ್ನೆಗೆ ಇವತ್ತು ಬೆಟ್ರ್.
ಇನ್ನು ನಾಳೆ ಒಂದಿನ ವ್ಯಾಪಾರ ಚಲೋ ಆಗುತ್ತಣ್ಣ, ನಾಳೆ ಒಂದಿನ.
ಈಗ ಲಾಭ ನಷ್ಟ ಹೆಂಗೆ ಮತ್ತೆ ಕಸ್ಟಮರ್ಗೆ ಹೆಂಗೆ ಯಾವ ರೀತಿ ಕೊಡ್ತಾರೆ ರೇಟ್ ನೀವು?
ಏನ ಹಿಂಗೆ ಮತ್ತು
ಈಗ ಎಕ್ಸಾಂಪಲ್ ಈಗ ಇದು ಹಿಡಿದ್ರಿ, ಏನದ ರೇಟ್ ಅದು?
ಇದಣ್ಣ ಬರೀ ಗಂಟೆ ನಾಲ್ಕುನೂರ ಐವತ್ತು ರೂಪಾಯಿ ಬೀಳ್ತದೆ ರೀ, ಪರೆ ಪಟ್ಟ ನಾಲ್ಕುನೂರು ರೂಪಾಯಿ ಬೀಳ್ತದೆ.
ಹಾಂ,
ಮತ್ತು ಎಂಟುನೂರ ಐವತ್ತು ರೂಪಾಯಿ ಆಗ್ತದೆ, ಎಂಟುನೂರು ರೂಪಾಯಿ ಅವ್ನು ಕೊಡ್ತೀವಿ ರೀ. ಏನು ಐವತ್ತು ರೂಪಾಯಿ ಮ್ಯಾಗ ವ್ಯಾಪಾರ ಮಾಡ್ತೀವಿ ನಾವು.
ಹೌದು. ಈಗ ಅಂದರೆ ಎತ್ತಿಗೆ ಸಂಬಂಧಪಟ್ಟಿದ್ದ ಎಲ್ಲ ವಸ್ತುಗಳು ಸಿಗ್ತಾವೆ ನಿಮ್ಮ ಹತ್ರ.
ಎಲ್ಲ ಸಿಗ್ತಾವಣ್ಣ ವ್ಯಾಪಾರ.